ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ನಲವತ್ತೇಳು. ಲೇಖಕರು ಕೈಸರ್ಜಹ. ಅನು, ನೀನು ಮಕ್ಕಳೊಂದಿಗೆ ಹಾಸಿಗೆಯಲ್ಲಿ ಮಲಗು, ಹಸಿ ಬಾಣಂತಿ ಬೇರೆ, ನಾನು ಇಲ್ಲಿಯೇ ಹಾಸಿ ಕೆಳಗೆ ಮಲಗುತ್ತೇನೆ ಎನ್ನುವಾಗ ಪ್ರಶಾಂತ್, ಮಕ್ಕಳು ಆರಾಮವಾಗಿ ಮಲಗಲಿ, ಸನತ್ ಬೆಳಗ್ಗೆ ತನಕ ಎದ್ದೇಳೋದಿಲ್ಲ, ಗೊಂಬೆ ಏಳಬಹುದು, ಆವಾಗ ನೋಡೋಣ, ಈಗ ನಾನು ಇಲ್ಲಿಯೇ ಮಲಗುವುದು ಎಂದು ಇಬ್ಬರು ಅಲ್ಲಿಯೇ ಕುಳಿತುಕೊಳ್ಳುವರು. ನಾಳೆನೇ ಹೊಸ ಮಂಚ ತಗೋಬರೋದಕ್ಕೆ ಹೇಳುತ್ತೇನೆ, ಇವತ್ತು ಇಲ್ಲಿಯೇ ಮಲಗೋಣ. ಅನು, ಇಷ್ಟೆಲ್ಲ ಆಗಿ ಹೋಯಿತು, ಸುಕನ್ಯಾ ನಿನ್ನ ಜೊತೆ ಹಾಗೆಲ್ಲ ಮಾಡಿದ್ದಳು, ಆದರೂ ನೀನು ನನಗೆ ಹೇಳಲೇ ಇಲ್ಲ, ಯಾಕೆ ಅನು, ನನ್ನ ಮೇಲೆ ನಂಬಿಕೆ ಇರಲಿಲ್ಲವಾ ಎಂದು ಅವಳು ಎರಡು ಕೈಗಳನ್ನು ಹಿಡಿದುಕೊಂಡು ಕೇಳಿದಾಗ, ಓಹೋ, ಅದಕ್ಕ ಕಣ್ಣೀರು? ಇಲ್ಲ ಪ್ರಶಾಂತ್, ನೀವು ಯಾಕೆ ಹಾಗೆ ಯೋಚನೆ ಮಾಡುತ್ತೀರಾ? ನಾನು ನಿಮಗೆ ಮೊದಲೇ ಹೇಳಿದರೆ ನೀವು ಸುಕನ್ಯಾಳನ್ನು ಆವತ್ತೇ ಮನೆಯಿಂದ ಕಳುಹಿಸುತ್ತಿದ್ದೀರ. ಆಗ ಅವಳು ಸನತ್ನನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಿದ್ದಳು. ನಮ್ಮ ಮಗು ಸನತ್ ನಮ್ಮ ಜೊತೆಯೇ ಇರಬೇಕು, ಅದಕ್ಕೋಸ್ಕರ ನಾನು ನಿಮಗೆ ಹೇಳಲಿಲ್ಲ ಅಷ್ಟೇ ಪ್ರಶಾಂತ್. ಸುಕನ್ಯಾ ಅವಳನ್ನು ನಮ್ಮ ಜೀವನದಿಂದ ಕಳುಹಿಸಬೇಕಿತ್ತು, ಆದರೆ ಸನತ್ನನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಲು ನಾನು ತಯಾರಿರಲಿಲ್ಲ. ಆದ್ದರಿಂದ ಈ ವಿಷಯವನ್ನು ಮೊದಲು ತಿಳಿಸಲಿಲ್ಲ. ಇದಿಷ್ಟೇ ಕಾರಣ ಪ್ರಶಾಂತ್. ಅನು, ನನಗೆ ಗೊತ್ತು, ಆದರೂ ಕೇಳುತ್ತಿದ್ದೇನೆ, ನೀನು ಸನತ್ನನ್ನು ಜೀವನಪೂರ್ತಿ ಸ್ವಂತ ತಾಯಿಯ ಹಾಗೆ ಪ್ರೀತಿ ಮಾಡುತ್ತೀಯಾ? ಅಲ್ಲ, ಗೊಂಬೆ ಮತ್ತು ಸನತ್ನ ಇಬ್ಬರಿಗೂ ಒಂದೇ ಪ್ರೀತಿ ನೀಡುತ್ತೀಯಾ ಅಲ್ಲವಾ? ನೋಡು ಅನು, ಈಗ ಕೇಳಿದೆ ಅಂತ ಬೇಜಾರು ಮಾಡಿಕೊಳ್ಳಬೇಡ ಪ್ಲೀಸ್ ಎನ್ನುವನು. ನೀವು ಕೇಳುತ್ತಿರುವ ಪ್ರಶ್ನೆಗೆ ನನಗೆ ತುಂಬ ಕೋಪ ಬರುತ್ತಿದೆ, ಆದರೆ ನಿಮ್ಮ ಮನಸ್ಥಿತಿ ನನಗೂ ಅರ್ಥವಾಗುತ್ತೆ. ನೋಡಿ ಪ್ರಶಾಂತ್, ಸನತ್ ಬರೀ ನಿಮ್ಮ ಮಗು ಅಲ್ಲ, ಅವನು ನಮ್ಮ ಮಗು, ಅವನ ತಾಯಿ ನಾನೇ, ಇದೇ ಸತ್ಯ. ಅವನಿಗಾಗಿ ನನ್ನ ಮನಸ್ಸಿನಲ್ಲಿರುವ ಪ್ರೀತಿನೇ ಬೇರೆ. ಗೊಂಬೆ ನನ್ನ ಜೀವ, ಆದರೆ ಸನತ್ ಆ ಜೀವಕ್ಕೆ ಬೇಕಾಗಿರುವ ಉಸಿರು ಪ್ರಶಾಂತ್. ಉಸಿರಿಲ್ಲದೆ ಜೀವ ಇರೋದಿಲ್ಲ ಅಂತ ಗೊತ್ತು ತಾನೆ? ನೀವು ಅವನ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ಆರಾಮವಾಗಿರಿ ಎಂದು ಅವನ ಕೈಗೆ ಹೂಮುತ್ತನ್ನಿಡುವಳು. ಅವಳ ಮ ಪ್ರಶಾಂತ್ ಮನಸ್ಸು ಹಗುರವಾಗುವುದು. ಸರಿ, ಮತ್ತೆ ನಾನು ಏನಾಗಬೇಕು ಅಂತ ಹೇಳಲೇ ಇಲ್ಲವಲ್ಲ ಎನ್ನುವಾಗ, ನೀವು ನನ್ನ ಉಸಿರು, ಜೀವ ಎಲ್ಲ ನೀವೇ ಎನ್ನುವಳು. ಇದು ಸರಿಯಲ್ಲ, ಅವರಿಬ್ಬರು ಜೀವ ಉಸಿರು ಎಂದೆ, ನಾನು ಅದೇನಾ? ಇಲ್ಲ ಇಲ್ಲ, ಈಗ ನೀನು ಹೇಳಬೇಕು, ಹೇಳು ಎಂದಾಗ, ಹೋಗಿ ಪ್ರಶಾಂತ್, ನೀವು ಹೀಗೆ ಪ್ರಾಣ ತಿಂದರೆ ಆಗಲ್ಲ. ಒಂದಂತೂ ನಿಜ, ನನಗೆ ಮಕ್ಕಳು ನೀವು ಎಂದರೆ ನೀವು ನನ್ನ ಜೀವ ಪ್ರಾಣ ಎಲ್ಲ ನೀವೇ. ನಿಮ್ಮ ಒಬ್ಬರಲ್ಲಿ ಯಾರಿಗಾದರೂ ಏನಾದರೂ ತೊಂದರೆ ಆದರೆ ನನಗೆ ತಡೆದುಕೊಳ್ಳುವ ಶಕ್ತಿ ಇಲ್ಲ ಎಂದು ಅವನ ಭುಜದ ಮೇಲೆ ತನ್ನ ತಲೆಯನ್ನು ಇಟ್ಟವಳು, ಪ್ರಶಾಂತ್, ಸುಕನ್ಯಾ ನಮಗೆ ಏನೂ ತೊಂದರೆ ಕೊಡುವುದಿಲ್ಲ ಅಲ್ಲವಾ? ಅವಳು ಈಗ ಏನೂ ಮಾಡೋದಿಲ್ಲ, ಎಲ್ಲ ರೀತಿ ನೀನೇ ಅವಳನ್ನು ಕಟ್ಟಿಹಾಕಿದ್ದೀಯ. ಈಗ ಇನ್ನೇನು ಮಾಡುತ್ತಾಳೆ ಅವಳು? ಹಾಗೇನಾದರೂ ಮಾಡಿದರೆ ಹೇಳಿದ್ದೀನಲ್ಲ ಜೈಲೇ ಗತಿ ಅಂತ ಎನ್ನುವನು. ಪ್ರಶಾಂತ್, ಅವಳು ತಪ್ಪು ಮಾಡಿದಳು ನಿಜ, ಆದರೆ ಒಂದೊಂದು ಸಲ ಅವಳ ಬಗ್ಗೆ ಯೋಚನೆ ಮಾಡಿದರೆ ಪಾಪ ಅನ್ನಿಸುತ್ತೆ ಎನ್ನುವಾಗ, ಅಮ್ಮ ಮಹಾತಾಯಿ, ಈಗ ಸುಮ್ಮನೆ ಮಲಗು, ಪಾಪ ಅನ್ಸುತ್ತೆ ಪಾಪ, ಇವಳನ್ನು ಇವಳ ಮಗಳನ್ನು ಕೊಲ್ಲುವುದಕ್ಕೆ ಪ್ರಯತ್ನ ಮಾಡಿದವಳು, ಅವಳನ್ನು ನೋಡಿ ಪಾಪ ಅಂತ ಅನ್ನಿಸುತ್ತಾ? ಆದರೂ ಎಂದು ಹೇಳಿದಾಗ, ಅದು ಆದರೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಮಲಗು ಎಂದು ತನ್ನ ತೋಳಿನ ಮೇಲೆ ಅವಳನ್ನು ಮಲಗಿಸಿಕೊಂಡವನು ಅವಳ ನೆತ್ತಿಯನ್ನು ಚುಂಬಿಸಿ ಅಪ್ಪಿಕೊಂಡು ಮಲಗುವನು. ತುಂಬ ದಿನಗಳ ನಂತರ ಅನುಜ ಪ್ರಶಾಂತನ ತೋಳಿನಲ್ಲಿ ಯಾವುದೇ ಯೋಚನೆ ಇಲ್ಲದೆ ಒಳ್ಳೆಯ ನಿದಿರೆಗೆ ಜಾರುವಳು. ಪ್ರಶಾಂತ್ ಸುಕನ್ಯಾಳನ್ನು ಫಂಕ್ಷನ್ ಹಾಲಿನಿಂದ ಹೊರಹಾಕಿದಾಗ ಎಲ್ಲಿಗೆ ಹೋಗುವುದೆಂದು ಸುಕನ್ಯಾಳಿಗೆ ತಿಳಿಯುವುದೇ ಇಲ್ಲ. ಪ್ರಶಾಂತ್, ಸನತ್ ಎಲ್ಲರನ್ನೂ ಕಳೆದುಕೊಂಡೆ ಎನ್ನುವ ಸತ್ಯ ಅವಳನ್ನು ಹುಚ್ಚಿಯ ಹಾಗೆ ರೋಡಿನಲ್ಲಿ ಅಲೆಯುವಂತೆ ಮಾಡುತ್ತದೆ. ಕೆಲವೊಂದು ಪುಂಡರ ಕಣ್ಣಿಗೆ ಬಿದ್ದವಳು ಅವರಿಂದ ತಪ್ಪಿಸಿಕೊಂಡು ಆಟೋ ಹತ್ತಿದವಳು ತನ್ನ ತಾಯಿಯ ಮನೆಯ ಮುಂದೆ ಬಂದು ಅವರಿಗಾಗಿ ಕಾಯುತ್ತಿರುವಳು. ಅರುಣ್ ನಂದಿನಿಯನ್ನು ಮನೆಗೆ ಬಿಟ್ಟು ತನ್ನ ತಾಯಿಯ ಜೊತೆ ಮನೆಗೆ ಬಂದಾಗ ತನ್ನ ಅಕ್ಕನನ್ನು ನೋಡಿದ. ನೀನು ಇಲ್ಲಿಗೆ ಯಾಕೆ ಬಂದಿದ್ದೀಯಾ? ಮತ್ತಿನ್ನೆಲ್ಲಿಗೆ ಹೋಗಲಿ ಅರುಣ್? ಎಲ್ಲ ಕಳೆದುಕೊಂಡಿರುವ ನನಗೆ ಈಗ ಈ ಮನೆಯಲ್ಲಿ ಜಾಗ ಇಲ್ಲವಾ ಅಮ್ಮ ಎಂದು ಕೇಳುವಳು. ಹೌದು ಕಣೆ, ನೀನು ಮಾಡಿರುವ ಕೆಲಸಗಳಿಗೆ ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ. ಇಲ್ಲಿ ಇದ್ದು ನಮ್ಮ ನೆಮ್ಮದಿಯನ್ನು ಹಾಳು ಮಾಡಬೇಕು ಅಂತ ಇದ್ದೀಯಾ ಎಂದು ಅರುಣ್ ಹೇಳುವನು. ಅರುಣ್, ನೋಡು, ನಿನಗೆ ಈ ಮನೆ ಮೇಲೆ ಎಷ್ಟು ಹಕ್ಕು ಇದೆಯೋ ಅಷ್ಟೇ ಹಕ್ಕು ನನಗೂ ಇದೆ. ಅಮ್ಮ, ನಾನು ಸ್ವಲ್ಪ ದಿನ ಇಲ್ಲಿಯೇ ಇರುತ್ತೇನೆ ಎಂದಾಗ, ನಿನಗೆ ಒಂದು ಸಲ ಹೇಳಿದ್ದು ಅರ್ಥ ಆಗಲಿಲ್ಲವಾ? ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ. ಅಮ್ಮ, ಇವಳನ್ನು ಸುಮ್ಮನೆ ಇಲ್ಲಿಂದ ಹೊರಗೆ ಹೋಗೋಕೆ ಹೇಳು ಎಂದಾಗ ಸುಮಾರವರು ಕಾಳಜಿಯಿಂದ, ಅರುಣ್, ಈ ರಾತ್ರಿಯಲ್ಲಿ ಅವಳನ್ನು ಹೋಗು ಎಂದರೆ ಅವಳು ಎಲ್ಲಿಗೆ ಹೋಗುತ್ತಾಳೆ?
ಅರುಣ ಒಂದೆರಡು ದಿನ ಇಲ್ಲಿಯೇ ಇರಲಿ ಕಣೋ ಎನ್ನುವರು. ನೋಡಮ್ಮ, ನೀನು ಹೇಳ್ತಿದ್ದೀಯಾ ಅಂತ ಸುಮ್ಮನೆ ಇದ್ದೀನಿ. ಇವಳನ್ನು ಬೇರೆ ಎಲ್ಲಾದರೂ ಇರೋದಕ್ಕೆ ವ್ಯವಸ್ಥೆ ಮಾಡಿಕೊಳ್ಳೋದಕ್ಕೆ ಹೇಳು ಎಂದು ಹೇಳಿದವನ ತನ್ನ ರೂಮಿಗೆ ಹೋಗುವನು. ಕೈಯಾರೆ ನಿನ್ನ ಜೀವನ ಹಾಳು ಮಾಡಿಕೊಂಡೆ. ಏನು ಕಡಿಮೆಯಾಗಿತ್ತು ಅಂತ ಇಷ್ಟೊಂದು ಕೆಳಮಟ್ಟಕ್ಕಿಳಿದೆ? ಎಲ್ಲವನ್ನೂ ಕಳೆದುಕೊಂಡು ಬಿಟ್ಟೆಯಲ್ಲೇ. ನಾನು ಮೊದಲೇ ಹೇಳಿದ್ದೆ ಅಲ್ಲವಾ, ಅನುಜ ಮೇಲೆ ದ್ವೇಷ ಸಾಧಿಸಬೇಡ ಅಂತ. ಆರಾಮವಾಗಿ ಇರೋದನ್ನ ಕಲಿ ಅಂತ ಹೇಳಲಿಲ್ಲವೇ? ಆ ದೇವರು ನಿನಗೆ ಒಮ್ಮೆ ಅಲ್ಲ, ಎರಡೆರಡು ಸಲ ನಿನ್ನನ್ನು ನೀನು ತಿದ್ದಿಕೊಳ್ಳಲು ಅವಕಾಶ ಕೊಟ್ಟಿದ್ದ. ಆದರೆ ಅದು ಯಾವುದನ್ನು ಉಪಯೋಗಪಡಿಸಿಕೊಳ್ಳಲೇ ಇಲ್ಲ. ನೀನು ನಿನಗೆ ಹೇಳಿ ಏನು ಪ್ರಯೋಜನ ಹೇಳು? ನಿನಗೆ ನಿನ್ನದೇ ಹಠ ಹೆಚ್ಚು. ನಾನು ಮಾಡಿದ ತಪ್ಪಿಗೆ ಇವತ್ತು ನನ್ನ ಮಗಳು ಗಂಡನ ಮನೆ ಬಿಟ್ಟು ತಾಯಿ ಮನೆ ಸೇರುವ ಹಾಗೆ ಆಯಿತು. ಎಲ್ಲ ನಾನು ಮಾಡಿದ ಕರ್ಮ ಎಂದು ಅಳುತ್ತಾ ತಮ್ಮ ಕೋಣೆಗೆ ಹೋಗುವರು. ಸುಕನ್ಯಾಳಿಗೆ ಮೊದಲ ಬಾರಿ ಎಂಬಂತೆ ಎಲ್ಲವೂ ಖಾಲಿ ಖಾಲಿ ಎನ್ನಿಸುವುದು. ತಂದೆ ತಾಯಿಯ ಮನೆಯನ್ನು ಪೂರ್ತಿ ಒಂದು ಬಾರಿ ನೋಡಿದವಳ ಮುಖದಲ್ಲಿ ಶೂನ್ಯ ಭಾವನೆ. ಬೆಳಗ್ಗೆ ಎದ್ದ ಅನುಜ ಬೇಗನೆ ಸ್ನಾನ ಮುಗಿಸಿ ಪೂಜೆ ಮಾಡುವುದಕ್ಕೆ ಹೋಗುವಳು. ಮಮತಾರವರು ಸಹ ಬೇಗನೆ ಎದ್ದಿರುವರು. ಅನು ಮತ್ತು ಮಮತಾರವರು ಇಬ್ಬರು ಸೇರಿ ಪೂಜೆ ಮುಗಿಸುವರು. ಅನು, ನಾನು ನಿನ್ನ ಮನಸ್ಸಿಗೆ ತುಂಬ ಬೇಜಾರು ಮಾಡಿದ್ದೀನಿ, ನಿನಗೆ ಸಾಧ್ಯವಿದ್ದರೆ ನನ್ನನ್ನು ಕ್ಷಮಿಸು ಎನ್ನುವರು. ಅತ್ತೆ, ಏನು ಹೇಳ್ತಿದ್ದೀರಾ? ಆಗಿದ್ದು ಆಗಿ ಹೋಯಿತು, ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ಮನಸ್ಸನ್ನು ಹಾಳು ಮಾಡಿಕೊಳ್ಳಬೇಡಿ. ಈಗ ನಿಮ್ಮ ಮಕ್ಕಳ ಜೊತೆ ಖುಷಿಯಾಗಿರೋದನ್ನು ನೋಡಿ ಎನ್ನುವಳು. ಹೌದು ಅನು, ಇವತ್ತು ಈ ಮನೆಯಲ್ಲಿ ಮಕ್ಕಳ ಖುಷಿ ಇದೆ ಅಂದರೆ ಇದಕ್ಕೆಲ್ಲ ನೀನೇ ಕಾರಣ ಅನು. ಇನ್ನು ಮೇಲೆಯೂ ಎಲ್ಲರೂ ಖುಷಿಯಾಗಿದ್ದರೆ ಸಾಕು ಎಂದು ಮಾತನಾಡುವಾಗ ಅಲ್ಲಿಗೆ ಕಾಫಿಯ ಲೋಟಗಳೊಂದಿಗೆ ಸೀತಕ್ಕ ಬರುವರು. ಆಗ ಮಮತಾರವರು, ಸೀತಕ್ಕ, ನಿಮ್ಮಿಂದ ನನಗೆ ತುಂಬಾ ಸಹಾಯವಾಗಿದೆ. ನಮ್ಮ ಎಲ್ಲ ಕಷ್ಟಗಳಲ್ಲಿ ನೀವು ಅನುಜಾಳ ಜೊತೆ ಇದ್ದಿದ್ದು ಕೇಳಿ ನಿಮಗೆ ಎಷ್ಟು ಧನ್ಯವಾದಗಳು ತಿಳಿಸಿದರೂ ಕಡಿಮೆ ಎನ್ನುವರು. ಹಾಗೆಲ್ಲ ಏನೂ ಇಲ್ಲ ಅಮ್ಮ ಅವರೇ, ಈ ಮನೆಯಲ್ಲಿ ತಿಂದು ಮಲಗಿದ್ದಕ್ಕಾಗಿಯಾದರೂ ಇಷ್ಟಾದರೂ ನಾನು ಮಾಡಬಾರದಾ? ಏನೋ ನಿಮ್ಮ ದೊಡ್ಡ ಗುಣ ಅಷ್ಟೇ ಎನ್ನುವರು. ಇಲ್ಲ ಸೀತಕ್ಕ, ನೀವು ನಮಗೆ ತುಂಬಾ ಸಹಾಯ ಮಾಡಿದ್ದೀರಾ, ತುಂಬ thanks ಎನ್ನುವಳು ಅನುಜ. ಸ್ವಲ್ಪ ಹೊತ್ತು ಮಾತನಾಡಿದ ಮೇಲೆ ಅಲ್ಲಿಗೆ ಅನುಜಾಳ ತಂದೆ ತಾಯಿ ಪವನ್ ಮತ್ತು ದೀಪ್ತಿ ಸಹ ಬರುವರು. ಪ್ರಶಾಂತ್ ತನ್ನ ಮಕ್ಕಳ ಜೊತೆ ಬರುವನು. ತುಂಬ ದಿನಗಳ ನಂತರ ಮನೆಯಲ್ಲಿ ಬೇಸರ ದುಗುಡ ಏನೂ ಇಲ್ಲದೆ ಎಲ್ಲರೂ ತುಂಬ ಖುಷಿಯಾಗಿರುವರು. ದೀಪ್ತಿ ಮತ್ತು ಪವನ್ ಬರುವಿಕೆಯಿಂದ ಮಮತಾರವರು ತುಂಬ ಖುಷಿಯಾಗಿದ್ದು ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ.
ಎಲ್ಲರೂ ಸೇರಿ ತಿಂಡಿ ತಿನ್ನುವರು. ಅನುಷಾಳ ತಂದೆ ತಾಯಿ ಅನುಜಾಳ ತಂದೆ ತಾಯಿ ತಾವು ಮತ್ತೊಮ್ಮೆ ಬರುವುದಾಗಿ ಹೇಳಿ ಹೊರಡುವರು. ಎಲ್ಲರೂ ಸೇರಿ ಬೆಂಗಳೂರಿಗೆ ಬರುವುದಕ್ಕೆ ಹೇಳಿ ಹೊರಡುವರು. ಅನುಜ ತನ್ನ ತವರು ಮನೆಗೆ ಹೋಗಿ ವರ್ಷಗಳೇ ಕಳೆದು ಹೋಗಿದೆ. ಅದನ್ನು ಯೋಚಿಸಿದ ಪ್ರಶಾಂತ್ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಬರುತ್ತೇನೆ ಎಂದು ತನ್ನ ಅತ್ತೆ ಮಾವನಿಗೆ ಹೇಳುವನು. ತಮ್ಮ ಮುದ್ದಿನ ಮೊಮ್ಮಕ್ಕಳನ್ನು ಮುದ್ದಿಸಿದವರು ಅನ್ವಿತಾಳ ಮನೆಗೆ ಹೋಗಿ ಅಲ್ಲಿಂದ ಹೋಗುತ್ತೇನೆ ಎಂದು ಹೊರಡುವರು. ಪವನ್ ಇಂದೇ ಆಫೀಸಿಗೆ ಬರುವುದೇನು ಬೇಡ, ಸ್ವಲ್ಪ ದಿನ ಸುಧಾರಿಸಿಕೊಳ್ಳ ಎಂದು ಹೇಳಿದರೂ ಕೇಳದೆ ತನ್ನ ಅಣ್ಣನ ಜೊತೆ ಆಫೀಸಿಗೆ ಹೋಗುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.